ಕೃಷ್ಣಮೂರ್ತಿ ಅಂತ ಹೇಳಿ ಇವರು ಹನೂರವರು, ಸುಮಾರು ವಯಸ್ಸು 30. ನಮಸ್ಕಾರ ಸರ್, ಕಾರ್ಯಕ್ರಮ ತುಂಬ ಚೆನ್ನಾಗಿ ಮೂಡಿ ಬರ್ತಾ ಇದೆ. ನನಗಿನ್ನೂ 30 ವರ್ಷ ಸರ್, ಆದರೆ ನನಗೆ ಈಗಲೇ ತಲೆಯಲ್ಲಿ ಕೂದಲು ಬೆಳ್ಳಗಾಗ್ತಾ ಇದೆ. ಸೊ ನಾನು ಇನ್ನೂ ವಿವಾಹವಾಗಿಲ್ಲ. ಸೊ ಹುಡುಗಿ ನೋಡ್ತಾ ಇದ್ದಾರೆ. ಸೊ ನನಗೆ ಈ ಕೆಮಿಕಲೈಸ್ಡ್ ಡೈ ಎಲ್ಲ ಹಾಕಿದಾಗ ನನಗೆ ತಲೆಯಲ್ಲಿ ಸಿಪ್ಪೆ ಸಪ್ಪೆ ಥರ ಬರುತ್ತೆ ಮತ್ತು ತುಂಬ ನವೆ ಬರುತ್ತೆ. ಆದ್ದರಿಂದ ಈ ನೆರೆ ಕೂದಲಿಗೆ ನನಗೇನಾದ್ರು ಮನೆಯಲ್ಲೇ ಅಥವಾ ನಿಮ್ಮ ಹತ್ರ ಏನಾದ್ರು ಪರಿಹಾರ ಇದೆ ಅಂತ ತಿಳಿಸ್ಕೊಡಿ ಅಂತ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ನನಗೆ ಈ ಒಂದು ಸಮಸ್ಯೆಗೆ ಪರಿಹಾರ ತಿಳಿಸಿ. ಸೊ ನನಗೆ ಈ ನೆರೆ ಕೂದಲಿರೋದ್ರಿಂದ ವಿವಾಹವಾಗ್ತಾ ಇಲ್ಲ. ಸೊ ದಯವಿಟ್ಟು ನನಗೆ ಪರಿಹಾರ ತಿಳಿಸಿ ಅಂತ ಇನ್ನೊಮ್ಮೆ ಕೇಳ್ಕೊತಾ ಇದ್ದೀನಿ. ಕೃಷ್ಣಮೂರ್ತಿಯವರಿಗೆ ಸುಮಾರು 30 ವರ್ಷ. ಸೊ ಇವ್ರಿಗೇನಾಗಿದೆ ಅಂದರೆ ಇನ್ನೂ ಮದುವೆ ಆಗಿಲ್ಲ, ತಲೆಯಲ್ಲಿ ಬಿಳಿ ಕೂದಲು ಬರ್ತಾ ಇದೆ. ಸೊ ಭಾಳ ಮುಖ್ಯವಾಗಿ ಕೃಷ್ಣಮೂರ್ತಿಯವರು ಏನು ಮಾಡ್ತಾ ಇದ್ದಾರೆ ಅಂದರೆ ಈ ಬಿಳಿ ಕೂದಲು ಕಪ್ಪು ಮಾಡ್ಕೊಳ್ಳೋಕ್ಕೆ ಕೆಲವು ಕೆಮಿಕಲೈಸ್ಡ್ ಹೇರ್ ಡೈಗಳನ್ನೆಲ್ಲ ಹಾಕ್ತಾ ಇದ್ದಾರಲ್ವ. ಸೊ ಅದಕ್ಕೇನಾಗ್ತಾಇದೆ ಅಂದರೆ ಅವ್ರಿಗೆ ಹಿಚ್ಚಿಂಗ್ ಎಲ್ಲ ಬರ್ತಾ ಇದೆ ಅಂತೆ. ಅಂದರೆ ಕೆಲವರು ಸ್ಕಿನ್ಗೆ ಅದು ಶೂಟ್ ಆಗೋದಿಲ್ಲ. ಸೊ ಅಂಥ ಸಂದರ್ಭದಲ್ಲಿ ಇವರಿಗೆ ಶಾಶ್ವತವಾಗಿ ಇವತ್ತು ಬಿಳಿ ಕೂದಲನ್ನ ಕಪ್ಪು ಮಾಡೋಕ್ಕೆ ಕೆಲವು ಫಾರ್ಮುಲಾಗಳಿದ್ದರೂ ಕೂಡ ನಮಗೆ ಉಪಯೋಗಕ್ಕೆ ಬರೋದಿಲ್ಲ. ಕಾರಣ ಏನಂತಂದರೆ ಈ ಕೃಷ್ಣಮೂರ್ತಿಯವರು 30 ವರ್ಷ ಆದರೂ ಮದುವೆ ಆಗಿಲ್ಲ. ಜೊತೆಗೆ ಇವರು ತಮ್ಮ ಜೀವನ ಶೈಲಿಯನ್ನು ಯಾವ ರೀತಿ ಇದೆ ಅಂತ ಇದರಲ್ಲಿ ತಿಳಿಸಿಲ್ಲ. ಸೊ ಇವರೇನಾದ್ರು ತಡವಾಗಿ ಮಲಗೋದು, ತಡವಾಗಿ ರಾತ್ರಿ ಊಟ ಮಾಡುವಂಥದ್ದಿದ್ದರೆ, ಮತ್ತು ಮನೆಯಲ್ಲಿ ಅವರು ಕುಕ್ಕರಲ್ಲಿ ಏನಾದ್ರು ಅಡುಗೆ ಮಾಡ್ತಾಯಿದ್ರೆ, ಅಥವಾ ಅತಿಯಾದಂತಹ ಈ ಸ್ಪೈಸಿ ಐಟಮ್ಸ್ ಅಂತ ಏನು ಹೇಳ್ತೀವಲ್ವ, ಜೀರ್ಣಕ್ರಿಯೆಗೆ ತೊಂದರೆ ಕೊಡ್ತಕ್ಕಂಥ ಪದಾರ್ಥಗಳನ್ನು ತಿಂತಾಯಿದ್ರೆ ದಯವಿಟ್ಟು ಇದನ್ನು ನಿಲ್ಲಿಸ್ಬಿಟ್ಟು ಅವ್ರು ಏನು ಮಾಡಬೇಕು ಅಂತಂದರೆ ಬೆಳಗ್ಗೆ ಒಂದು ಒಳ್ಳೆಯ ಊಟ, ಮಧ್ಯಾಹ್ನ ಮೀಡಿಯಮ್ ಊಟ, ಮತ್ತು ರಾತ್ರಿ ಬೇಗ ಊಟ ಮಾಡಿಕೊಂಡು ಜೀರ್ಣಾಂಗ ವ್ಯವಸ್ಥೆನ ಇವರು ಸರಿ ಮಾಡ್ಕೋಬೇಕು. ಜೊತೆಗೆ ಇವರು ಮಲವಿಸರ್ಜನೆ ಏನಾದ್ರು ಸರಿಯಾಗಿ ಆಗದೇ ಇದ್ದರೆ ಇವರು ತಜ್ಞ ವೈದ್ಯರನ್ನ ಭೇಟಿ ಆಗ್ಬಿಟ್ಟು ಇವರು ಮಲವಿಸರ್ಜನೆ ಸರಿಯಾಗಿ ಹೋಗೋ ರೀತಿ ಮತ್ತು ಜೀರ್ಣಕ್ರಿಯೆಯನ್ನು ಚೆನ್ನಾಗಿ ನೋಡ್ಕೋಬೇಕು ಒಂದು ಭಾಗ. ಸೊ ಇದು ಜೀರ್ಣಾಂಗ ವ್ಯವಸ್ಥೆಯನ್ನು ಚೆನ್ನಾಗಿ ಇಟ್ಕೊಂಡಾಗ ಏನಾಗ್ತದೆ, ನಮ್ಮ ಶರೀರಕ್ಕೆ ಬೇಕಾದಂತಹ ಪೋಷಕಾಂಶಗಳು ತುಂಬ ಚೆನ್ನಾಗಿ ಸಿಗ್ತವೆ. ನಾವು ಆಯುರ್ವೇದದಲ್ಲಿ ಬಹುಶಃ ತಮಗೆಲ್ಲ ಗೊತ್ತಿರುವ ಹಾಗೆ ಸಪ್ತಧಾತುಗಳು ಅಂತ ಹೇಳ್ತೇವೆ. ಸಪ್ತಧಾತುಗಳೆಂದರೆ ರಸ, ರಕ್ತ, ಮಾಂಸ, ಮೇದ್ಯ, ಮೂಳೆ, ಮಜ್ಜೆ ಮತ್ತು ಶುಕ್ರ. ಸೊ ಈ ಮೇದ್ಯ ಅಂದರೆ ಕೊಬ್ಬಿನಂಶ ಜಾಸ್ತಿ ತುಂಬ ಚೆನ್ನಾಗಿ ನಾವು ಹಾಲು, ಮೊಸರು, ಬೆಣ್ಣೆ, ತುಪ್ಪ ಅಂದರೆ ನಾವು ದೇಶಿ ಹಸುವಿನ ತಿಂದರೆ ತುಂಬ ಒಳ್ಳೆಯದು. ಸೊ ಅವಾಗ ಏನಾಗ್ತದೆ, ನಮ್ಗೆ ಮೂಳೆಗಳು ಗಟ್ಟಿಯಾಗಿರ್ತವೆ. ಜೊತೆಗೆ ಮೂಳೆಗಳು ತುಂಬ ಚೆನ್ನಾಗಿದ್ದರೆ ಏನಾಗ್ತದೆ, ಮೂಳೆ ಒಳಗಿರತಕ್ಕಂಥ ಮಜ್ಜ, ಕೆಲವು ಭಾಗದಲ್ಲಿ ಇದಕ್ಕೆ ಏನಂತಾರೆ ಅಂದರೆ ತುಪ್ಪ ಅಂತಲೂ ಕರೀತಾರೆ. ಸೊ ಅದು ತುಂಬ ಚೆನ್ನಾಗಿದ್ದರೆ ಅದು ನಮ್ಮ ತಲೆ ಕೂದಲನ್ನು ತುಂಬ ಆರೋಗ್ಯಯುತವಾಗಿ ನೋಡ್ತಕ್ಕಂಥ ಒಂದು ಪದಾರ್ಥ ನಮ್ಮ ಶರೀರದಲ್ಲಿ. ಸೊ ಮಜ್ಜೆ ಚೆನ್ನಾಗಿರ್ಬೇಕಾದ್ರೆ ಏನು ಮಾಡಬೇಕು, ಮೂಳೆ ಗಟ್ಟಿಯಾಗಿ ಇಟ್ಕೋಬೇಕು. ಮೂಳೆ ಗಟ್ಟಿಯಾಗಿರ್ಬೇಕಂದ್ರೆ ನಾವು ಶುದ್ಧವಾದಂತಹ ಹಸುವಿನ ತುಪ್ಪ, ಹಾಲು, ಮೊಸರು, ಬೆಣ್ಣೆ, ಮಜ್ಜಿಗೆ ಈ ಥರದ್ದೆಲ್ಲ ಯಥೇಚ್ಛವಾಗಿ ಊಟ ಮಾಡಬೇಕು. ಶುದ್ಧವಾದಂತಹ ಗಾಣದೆಣ್ಣೆ ಊಟ ಮಾಡಬೇಕು. ಹಾಗೆ ಸರಿಯಾದ ಸಮಯಕ್ಕೆ ಮಲಗಬೇಕು. ಮತ್ತು ಕೂದಲನ್ನು ತುಂಬ ಹೈಜೆನಿಕ್ ಆಗಿ ಇಟ್ಕೋಬೇಕು ನಾವು. ಆವಾಗಲೂ ಎಣ್ಣೆ ಹಾಕುವಂಥದ್ದು, ಮತ್ತು ತಲೆ ಸ್ನಾನ ಮಾಡುವಂಥದ್ದು, ಈ ರೀತಿ ನಾವು ಮೂಳೆ ಒಳಗಡೆ ಇರ್ತಕ್ಕಂಥ ಮಜ್ಜೆನ ಚೆನ್ನಾಗಿ ಇಟ್ಕೊಂಡಾಗ ಏನಾಗ್ತದೆ, ಕೂದಲು ನಮ್ಮದು ಸೊಂಪಾಗಿರ್ತದೆ ಮತ್ತು ತುಂಬ ಆರೋಗ್ಯಯುತವಾಗಿರ್ತದೆ. ಸೊ ಈಗ ಇವರಿಗೆ 30 ವರ್ಷ ಆಗ್ಬಿಟ್ಟಿದೆ ಸಮಸ್ಯೆ. ಮೂಳೆಗಳು ಏನಾದ್ರು ಅಪ್ಪಿ ತಪ್ಪಿ ಇವ್ರದ್ದು ವೀಕ್ ಆಗಿದ್ದರೆ ಇವ್ರು ಏನು ಮಾಡಬೇಕು ಅಂತಂದರೆ ಈ ಹಾಲು, ಮೊಸರು, ಬೆಣ್ಣೆ, ತುಪ್ಪ, ಶುದ್ಧವಾದ ಗಾಣದ ಎಣ್ಣೆ ಜೊತೆಗೆ ಎಡಿಷ್ನಲ್ ಆಗಿ ನಾವು ಏನು ಮಾಡಬೇಕು ಅಂತಂದರೆ ಎಲೆ ಅಡಿಕೆ ಸುಣ್ಣ ತಿಂತಕ್ಕಂಥ ಒಂದು ಅಭ್ಯಾಸ ಮಾಡ್ಕೊಂಡ್ರಾಗ ಏನಾಗ್ತದೆ, ನಮಗೆ ಈ ಒಂದು ಸಮಸ್ಯೆ ಇಂದ ಆಚೆ ಬರ್ಬೋದು ಇವರು. ಸೊ ಸುಣ್ಣ ಬಂದ್ಬಿಟ್ಟು ನ್ಯಾಚುರಲ್ ಕ್ಯಾಲ್ಸಿಯಮ್ ಸುಮಾರು ಒಂದು 5 ರೂಪಾಯಿದಲ್ಲಿ ಸಿಗುತ್ತೆ ನಮಗೆ. ಸೊ ಈ ಸುಣ್ಣನ ನಾವು ನಿತ್ಯ ಎಲೆ ಅಡಿಕೆ ರೂಪದಲ್ಲಿ ತಿಂತಾ ಬಂದಾಗ ಏನಾಗ್ತದೆ, ಮೂಳೆಗಳು ಗಟ್ಟಿಯಾಗಿ ಆ ಮೂಳೆ ಒಳಗಿರ್ತಕ್ಕಂಥ ಮಜ್ಜೆ ತುಂಬ ಚೆನ್ನಾಗಿ ಉತ್ಪತ್ತಿಯಾಗಿ ಅದು ಬಂದು ನಿಮಗೆ ಕೂದಲಿಗೆ ಆರೋಗ್ಯಕ್ಕೆ ತುಂಬ ಸಹಾಯ ಮಾಡ್ತದೆ. ಸೊ ಇದು ಬಿಟ್ಟು ನಾವು ಇದನ್ನೇನು ಮಾಡ್ಬೋದು ಅಂತಂದರೆ ಜೀರ್ಣಕ್ರಿಯೆ ಚೆನ್ನಾಗಿಟ್ಕೊಂಡು, ಆಹಾರ ನಿಯಮಗಳನ್ನೆಲ್ಲ ಚೆನ್ನಾಗಿಟ್ಕೊಂಡು ನಾವು ಮನೆಯಲ್ಲೇ ಏನು ಮಾಡ್ಬೋದು ಅಂತಂದರೆ ಇದಕ್ಕೆ ಈ ಬೆಟ್ಟದ ನೆಲ್ಲಿಕಾಯಿ ಅಂತ ಬರುತ್ತೆ, ಬಹುಶಃ ಸುಮಾರು ಜನಕ್ಕೆ ಗೊತ್ತಿರ್ತಕ್ಕಂಥ ಒಂದು ಈ ಪದಾರ್ಥ. ಸೊ ಈ ಬೆಟ್ಟದ ನೆಲ್ಲಿಕಾಯಿಗೆ ಭೃಂಗರಾಜ ಅಂತ ಒಂದು ಪೌಡ್ರ್ ಬರುತ್ತೆ. ಭೃಂಗರಾಜದ ಪುಡಿ ಅಂತ ನೀವು ಆನ್ಲೈನಲ್ಲೆಲ್ಲ ಸರ್ಚ್ ಮಾಡಿದ್ರೆ ಸಿಗುತ್ತೆ. ಸೊ ಶುದ್ಧತೆಯನ್ನು ನೀವು ಪರೀಕ್ಷಿಸಿಕೊಳ್ಬೇಕು. ಬೆಟ್ಟದ ನೆಲ್ಲಿಕಾಯಿ ಪೌಡ್ರು ಮತ್ತು ಆಮ್ಲದ ಪೌಡ್ರು ಮತ್ತು ಸ್ವಲ್ಪ ಕಪ್ಪೆಳ್ಳು, ಇವು ಮೂರನ್ನು ಮಿಶ್ರಣ ಮಾಡಿ ಡೈಲಿ ಒಂದೊಂದು ಅರ್ಧ ಚಮಚ ಬೆಟ್ಟದ ನೆಲ್ಲಿಕಾಯಿ ಪುಡಿನ ಮತ್ತು ಒಂದು ಅರ್ಧ ಚಮಚ ಭೃಂಗರಾಜದ ಪುಡಿ ಮತ್ತು ಒಂದು ಚಮಚದಷ್ಟು ಎಳ್ಳನ್ನು ನಿತ್ಯ ಬಿಸಿನೀರಿಗೆ ಹಾಕಿ, ಅಂದರೆ ಇವೆರಡು ಪೌಡ್ರನ್ನ ನಾವು ಬಿಸಿನೀರಿಗೆ ಹಾಕಿ ಕುಡಿದ್ಬಿಟ್ಟು ಮೇಲೆ ಎಳ್ಳನ್ನು ಅಗ್ದು ಅಗ್ದು ತಿನ್ನೋದ್ರಿಂದ ಏನಾಗ್ತದೆ, ನಮಗೆ ಶರೀರದಲ್ಲಿ ಇದು ತುಂಬ ಅದ್ಭುತವಾಗಿ ಈ ಕೂದಲನ್ನ, ನೆರೆ ಕೂದಲನ್ನು ತಡೆಯೋಕ್ಕೆ ಇಂಟರ್ನಲ್ ಆಗಿ ತುಂಬ ಸಹಾಯ ಮಾಡ್ತದೆ. ಹಾಗೆ ಎಕ್ಸ್ಟರ್ನಲ್ ಆಗಿ ತಮಗೆ ಗೊತ್ತಿರುವಂಗೆ ತಿಲತ್ತೈಲ ಶ್ರೇಷ್ಠ ಅಂತ ಹೇಳ್ತಾರೆ, ಅಂದರೆ ಎಳ್ಳೆಣ್ಣೆ. ಸೊ ಸುಮಾರು ಒಂದು ಲೀಟ್ರಷ್ಟು ಎಳ್ಳೆಣ್ಣೆಗೆ ವಿಷ್ಣು ಕ್ರಾಂತಿ ಅಂತ ಒಂದು ಸಸ್ಯ ಬರುತ್ತೆ. ಸೊ ವಿಷ್ಣು ಕ್ರಾಂತಿ ಅಂತಂದರೆ ನಿಮಗೆ ಭೂಮಿಯಲ್ಲೆಲ್ಲ ನಿಮ್ಗೆ ರೈತರಾಗಿದ್ದರೆ ಗೊತ್ತಿರುತ್ತೆ. ಸೊ ಅದನ್ನು ನೀವು ಸರ್ಚ್ ಮಾಡಿಬಿಟ್ಟು ಅದನ್ನ ಅದ್ರದ್ದು ಒಂದು 4-5 ಹಿಡಿ ಸೊಪ್ಪನ್ನು, ಮತ್ತು ಭೃಂಗರಾಜ ಅಂತ ಇರುತ್ತಲ್ವ, ಅದು ಈ ಕೆರೆ ಕಟ್ಟೆಗಳ ಪಕ್ಕ ಪಕ್ಕ ಎಲ್ಲ ಬೆಳೆದಿರುತ್ತೆ, ಅದ್ರದ್ದು ಒಂದು 4-5 ಹಿಡಿ ಸೊಪ್ಪನ್ನ, ಮತ್ತು ಬೆಟ್ಟದ ನೆಲ್ಲಿಕಾಯಿನ, ಮತ್ತು ದೇವದಾರು ಅಂತ ನಿಮಗೆ ಗಂದಿಗೆ ಅಂಗಡಿಗಳಲ್ಲಿ ಸಿಗುತ್ತೆ ಚಕ್ಕೆ. ಇವು 4 ಪದಾರ್ಥಗಳನ್ನು ಒಂದು 4-4 ಹಿಡಿನ ಸುಮಾರು ನೀವು 1 ಲೀಟ್ರಷ್ಟು ಎಳ್ಳೆಣ್ಣೆಗೆ ಹಾಕ್ಬಿಟ್ಟು ಚೆನ್ನಾಗಿ ಅದನ್ನ ನಿಧಾನ ಸ್ಲೋ ಫ್ಲೇಮಲ್ಲಿ ಕುದಿಸ್ಬೇಕು. ಚೆನ್ನಾಗಿ ಕುದಿಸೋದಾಗ ಏನಾಗುತ್ತೆ, ಅದು ನಿಮಗೆ ಆ ಔಷಧಿ ಸಸ್ಯಗಳಲ್ಲಿರ್ತಕ್ಕಂಥ ಔಷಧಿಗಳು ಎಣ್ಣೆಗೆ ಟ್ರಾನ್ಸ್ಫರ್ ಆಗ್ತವೆ. ಆಮೇಲೆ ಸ್ಲೋ ಫ್ಲೇಮಲ್ಲಿ ಕುದಿಸಿರ್ತೀವಲ್ವ, ಸೊ ಅದನ್ನೇನು ಮಾಡಬೇಕು ಅಂದರೆ ಇನ್ನೊಂದು ಒಂದು 2-3 ದಿನ ಸೂರ್ಯನ ಬಿಸಿಲಿಗೆ ಇಟ್ಬಿಟ್ಟು ಅದನ್ನು ನಿಧಾನಕ್ಕೆ ಬೇರೆ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿಬಿಟ್ಟು ಏನು ಮಾಡಬೇಕು, ನಾವು ನಿತ್ಯ ತಲೆಗೆ ರಾತ್ರಿ ಮಲಗಬೇಕಾದ್ರೆ ಹಚ್ಕೊಂಡು ಬೆಳಗ್ಗೆ ವಾಶ್ ಮಾಡ್ಬೋದು, ಇಲ್ಲವಾ ಬೆಳಗ್ಗೆ ಸ್ನಾನದ ನಂತರನೂ ಹಾಕೋಬೋದು. ತಲೆಗೆ ಹಾಕುವಂತ ಬಂದರೆ ಏನಾಗ್ತದೆ, ನಿಮಗೆ ಬಿಳಿ ಕೂದಲು ಕಪ್ಪಾಗ್ತದೆ. ಸ್ವಲ್ಪ ಸುಮಾರು ಸಮಯ ಕೊಡಬೇಕು ಈ ಆಹಾರ ಪದ್ಧತಿಗಳನ್ನು ರೂಢಿ ಮಾಡಿಕೊಂಡ್ರೆ. ಸೊ ಕಪ್ಪಾಗದೇ ಇದ್ದರೂ ಕೂಡ ನಿಮಗೆ ಆಗಿರೋ ಬಿಳಿ ಕೂದಲು ಮತ್ತೆ ಆಗೋದಿಲ್ಲ ಜಾಸ್ತಿ. ಅಂದರೆ ಈಗ ಸುಮಾರು ನಿಮಗೆ ಒಂದು 10% ಆಗಿದ್ದಾವೆ ಅಂದರೆ ನೆಕ್ಸ್ಟ್ ಆಗೋಕ್ಕೆ ಇದು ತುಂಬ ಅದ್ಭುತವಾಗಿ ಕೆಲಸ ಮಾಡ್ತದೆ. ಸುಮಾರು ನಮಗೆ ಈಗ ದೇವದಾರು ಅಂದರೆ ಏನಂತ ಗೊತ್ತಿರೋದಿಲ್ಲ, ವಿಷ್ಣು ಕ್ರಾಂತಿ ಸಸ್ಯ ಗುರುತಿಸೋದಕ್ಕಾಗೋದಿಲ್ಲ. ಸೊ ಇಂಥವ್ರಿಗೆ ಈ ಬೇಸಿಗೆ ಇದೆ ಸಿಗೋದಿಲ್ಲ ಅಂದರೆ ನಮ್ಮ ಹತ್ರ ನಿಮಗೆ ಕೇಶಾಮೃತ ತೈಲ ಅಂತ ಸಿಗುತ್ತೆ. ಸೊ ವಿಷ್ಣು ಕ್ರಾಂತಿ, ದೇವದಾರು ಮತ್ತು ಭೃಂಗರಾಜು, ಬೆಟ್ಟದ ನೆಲ್ಲಿಕಾಯಿ, ಜಟಮಾಂಸಿ, ಈ ಥರ ಸುಮಾರು ಒಂದು 30ರಿಂದ 32 ಥರದ ಗಿಡಮೂಲಿಕೆಗಳನ್ನು ಹಾಕಿ ನಾವೇನು ಮಾಡಿರ್ತೀವಿ, ತಲೆ ಕೂದಲಿಗೆ ಬೇಕಾದಂತಹ ಶುದ್ಧವಾದ ಎಣ್ಣೆ ನೆರೆ ಕೂದಲು ತಡೆಯೋಕ್ಕೆ, ಆಮೇಲೆ ನಿಮಗೆ ಕೂದಲು ಉದುರೋದು ನಿಲ್ಲಕ್ಕೆ, ಮತ್ತು ಮೆಮೊರಿ ಪವರ್ ಇಂಪ್ರೂವ್ ಆಗುತ್ತೆ ಅದರಿಂದ, ಮತ್ತು ಒತ್ತಡ ಕಡಿಮೆ ಆಗುತ್ತೆ. ಈ ಬೇಸಿಗೆಯಲ್ಲಿ ಏನು ಉಷ್ಣ ಇರುತ್ತಲ್ವ, ಸೊ ಅದು ಕೂಡ ಕಡಿಮೆ ಆಗುತ್ತೆ. ಸೊ ಈ ಥರದ್ದು ನಾವು ಕೆಲವು ಋತುಮಾನಕ್ಕೆ ತಕ್ಕಂಗೆ ಎಣ್ಣೆಗಳ ಪ್ರೊಫೆಷ್ನಲನ್ನು ಚೇಂಜ್ ಮಾಡ್ಕೊಂಡು ಮಾಡಿರ್ತೇವೆ. ಸೊ ಹೀಗಾಗಿ ನೀವು ಇದನ್ನ ಎಣ್ಣೆನ ತರಿಸ್ಕೊಂಡು ಯೂಸ್ ಮಾಡ್ಬೋದು ಅಥವಾ ನೇರವಾಗಿ ನಮ್ಮ ಮನೆಗೆ ಬಂದು ತೊಗೊಂಡು ಹೋಗ್ಬೋದು. ಸುಮಾರು ಜನಕ್ಕೆ ಏನಂತಂದರೆ, ನಾನು ಆ್ಯಕ್ಚುಲಿ ಆಟೋಮೊಬೈಲಲ್ಲಿ ಇಂಡಸ್ಟ್ರಿಯಲ್ಲಿ ವರ್ಕ್ ಮಾಡ್ತಾ ಇದ್ದೆ. ಸುಮಾರು ಒಂದು 8ರಿಂದ 9 ಗಂಟೆ ನಮಗೆ ಹೆಲ್ಮೆಟ್ ಹಾಕೊಂಡು ಕೆಲಸ ಮಾಡಬೇಕಾಗಿತ್ತು. ಸೊ ಹೀಗಾಗಿ ನನಗೆ ನೆತ್ತಿಯಲ್ಲಿ ಸುಮಾರು ಕೂದಲಿರಲಿಲ್ಲ. ಸೊ ಆ ಕೂದಲನ್ನ ನಾನು ನನ್ನ ಕೆಲಸ ರಿಸೈನ್ ಮಾಡಿದ್ಮೇಲೆ ಸುಮಾರು 4 ವರ್ಷದಿಂದ ನಾನು ಈ ಎಣ್ಣೆನ ಬಳಸ್ಬಿಟ್ಟು ನನ್ನ ನೆತ್ತಿ ಮೇಲಿರ್ತಕ್ಕಂಥ ಕೂದಲು ನಾನು ಬರ್ಸ್ಕೊಂಡಿದ್ದೇನೆ. ಸೊ ಆದರೂ ನನಗೆ ಇಲ್ಲಿ ಈ ಫ್ರಂಟ್ ವಿ ಶೇಪಲ್ಲಿ ಬರ್ಸ್ಕೊಳ್ಳೋಕ್ಕಾಗಿಲ್ಲ. ಸೊ ನಿರಂತರ ಪ್ರಯತ್ನದಲ್ಲಿದ್ದೇನೆ. ತಾವು ಕೂಡ ನೀವು ಈ ಕೇಶಾಮೃತ ತೈಲವನ್ನು ಬಳಸ್ಕೊಂಡು ಬರ್ಸ್ಕೋಬೋದು. ಇಲ್ಲ ಅಂತಂದರೆ ನೀವು ನಾನು ಹೇಳಿದಾಗೆ ಬೆಟ್ಟದ ನೆಲ್ಲಿಕಾಯಿ, ದೇವದಾರು ಮತ್ತು ವಿಷ್ಣುಕ್ರಾಂತಿ, ಭೃಂಗರಾಜ, ಎಳ್ಳೆಣ್ಣೆ ಮುಖಾಂತರ ನೀವು ಎಣ್ಣೆ ಮಾಡಿಕೊಂಡು ಕೂಡ ನೀವು ನಿಮ್ಮ ಕೂದಲನ್ನು ಸರಿ ಮಾಡ್ಕೋಬೋದು ಅಂತ ಹೇಳ್ತಾ, ಸೊ ಈ ಒಂದು ಪತ್ರಕ್ಕೆ ಕೃಷ್ಣಮೂರ್ತಿ ಚಾಮರಾಜನಗರ ಅವರು 30 ವರ್ಷ ಆದರೂ ಮದುವೆ ಆಗಿಲ್ಲ. ಸೊ ಆಯುರ್ವೇದದಲ್ಲಿ ಏನು ಹೇಳ್ತಾರೆ ಅಂದರೆ, ಯಾವುದೇ ಒಂದು ಕಾಯಿಲೆ ಬರಬೇಕಾದ್ರೆ ವೇಗಗಳನ್ನು ತಡಿಬಾರ್ದು ಅಂತ ಹೇಳ್ತಾರೆ. ಸುಮಾರು 14 ವೇಗಗಳಿದ್ದಾವೆ. ಹಸಿವು, ನೀರಡಿಕೆ, ನಿದ್ರೆ ಬರೋದು, ನಗೋದು, ಅಳೋದು, ಈ ಥರ ಸುಮಾರು 14 ವೇಗಗಳಲ್ಲಿ ವೀರ್ಯ ವೇಗನೂ ಒಂದು. ಅಂದರೆ ಸುಮಾರು ನಮಗೆ ಒಂದು 20-21 ವರ್ಷಕ್ಕೆ ಅಥವಾ ಒಂದು 22 ವರ್ಷಕ್ಕೆ ಏನಾಗುತ್ತೆ, ಶರೀರದಲ್ಲಿ ನಿಮ್ಗೆ ಏನಾಗುತ್ತೆ, ವೇಗ ಜಾಸ್ತಿ ಆಗುತ್ತೆ. ವೇಗ ಅಂದರೆ ವೀರ್ಯ ವೇಗ. ಸೊ ವೀರ್ಯ ವೇಗ ಅಂದರೆ ಒಂದು ಸಂಗಾತಿನ ಬಯಸ್ತದೆ ಶರೀರ. ಸೊ ಅದನ್ನು ಕೂಡ ತಡೆದ್ರೂ ಕೂಡ ಏನಾಗ್ತದೆ, ನಮಗೆ ಸಾಕಷ್ಟು ಕಾಯಿಲೆಗಳು ಬರ್ತಕ್ಕಂತಹ ಸಂಭವ ಇರ್ತದೆ. ಸೊ ಹಾಗಾಗಿ ಕೃಷ್ಣಮೂರ್ತಿಯವರಿಗೆ ನಾನು ಬಿಳಿ ಕೂದಲಿಗೆ ಈ ರೆಮಿಡಿ ಇಷ್ಟ ಆಗಿದೆ ಅಂತ ಅಂದ್ಕೊತೇನೆ. ಮತ್ತು ಜೊತೆಗೆ ನಿಮಗೆ ಇನ್ನೊಂದು ಸಲಹೆ ಏನಂತಂದರೆ, ಆದಷ್ಟು ಬೇಗ ನೀವು ಮದುವೆಯಾಗಿ, 30 ವರ್ಷ ಆದರೂ ಕೂಡ ಮದುವೆ ಆಗದಿರೋದು ತುಂಬ ತಪ್ಪು. ಮುಂದೆ ನಿಮಗೆ ಬೇರೆ ಬೇರೆ ರೀತಿಯ ಸಮಸ್ಯೆಗಳು ಬರ್ಬೋದು, ಮಕ್ಕಳಾಗದೇ ಇರುವಂಥದ್ದು, ಅಥವಾ ನಿಮಗೆ ದೈಹಿಕವಾಗಿ ನೀವು ವೀಕ್ ಆಗಿರ್ತೀರ. ಮತ್ತು ಮಗು ಹುಟ್ಟಿದ್ರೂ ಕೂಡ ನಿಮ್ಗೆ ಏನಾಗ್ತದೆ, 34, 30, 32, 33 ವರ್ಷಕ್ಕೆ ಮಗು ಆದರೆ ಆ ಮಗು ಅಷ್ಟೊಂದು ಸದೃಢವಾಗಿರೋದಿಲ್ಲ. ಕಾರಣ ಏನಂದರೆ, ಸುಮಾರು ಒಂದು ನಿಮಗೆ 21, 22 ವರ್ಷದಲ್ಲಿ ಇರ್ತಕ್ಕಂಥ ದೈಹಿಕ ಸಾಮರ್ಥ್ಯ ನಿಮಗೆ 32, 33 ವರ್ಷದಲ್ಲಿ ಇರೋದಿಲ್ಲ. ಸೊ ಆವಾಗ ಇಲ್ಲಿ ಬಲಿಷ್ಠವಾಗಿ ನಿಮ್ಮ ವೀರ್ಯಾಣುಗಳಿರ್ತವೆ. 33 ಆದಮೇಲೆ ನಿಮ್ಮ ವೀರ್ಯಾಣುಗಳ ಸಂಖ್ಯೆ ಮತ್ತು ಅದರ ಒಂದು ಶಕ್ತಿ ಕಡಿಮೆ ಇರುತ್ತೆ. ಸೊ ಹೀಗಾಗಿ ನೀವು ಬೇಗ ಮದುವೆಯಾಗಿ ಅಂತ ಹೇಳ್ತಾ ಈ ಒಂದು ಪತ್ರ ಇಲ್ಲಿಗೆ ಮುಗಿಸೋಣ ಸ್ನೇಹಿತರೆ.